ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಏನೂ ಇಲ್ಲ, ತಲೆಗೆ ಹೇರ್ ಕಲರ್ ಹಾಕೋದು ಅಂದರೆ ತಲೆಗೆ ಮೆಹಂದಿ. ಮೆಹಂದಿಗೆ ನಾವು ಏನೇನು ಬೆರೆಸಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿದೆ ಅಂತ ಕೂಡ ತಿಳಿಸಿ. ನೋಡಿ, ನಾನು ಮೆಹಂದಿ ತೊಗೊಂಡಿದ್ದೆ. ಆ ಮೆಹಂದಿಗೆ ನಾನು ಇಲ್ಲಿ ಏನೇನು ಬೆರೆಸ್ತಾ ಇದ್ದೀನಿ ಅಂದರೆ, ಮೆಂತ್ಯಕಾಳು ನೆನೆಸಿರೋದು, ನೈಟು ನೆನೆಸಿದ್ದೆ ಮೆಂತ್ಯಕಾಳು, ಆಮೇಲೆ ಈರುಳ್ಳಿ, ಕರಿಬೇವು, ಒಂದು ಅರ್ಧ ನಿಂಬೆಹಣ್ಣು ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗ ಈರುಳ್ಳಿನ ಈ ಥರ ಕಟ್ ಮಾಡಿ, ಆಮೇಲೆ ನೆನೆಸಿರ್ತೀವಲ್ಲ ಮೆಂತ್ಯ ಕಾಳಿಗೆ ಸೇರಿಸ್ಬೇಕು. ಆಮೇಲೆ ನೆನೆಸಿರೋ ನೀರನ್ನ ಚೆಲ್ಲಬೇಡಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಎಳೆಯದಿದೆ, ಚೆನ್ನಾಗಿದೆ ಅಂತ ತೊಗೊಂಡಿದ್ದೆ. ಇವಾಗ ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೆಂತ್ಯ, ಆಮೇಲೆ ಮತ್ತೆ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಜಾಸ್ತಿ ಏನೂ ಇಲ್ಲ. ಇದನ್ನು ನಾವು ಚೆನ್ನಾಗಿ ರುಬ್ಕೊಂಬರ್ಬೇಕು. ನೋಡಿ, ನಾವು ಅರ್ಧ ಮಾತ್ರ ಸೇರಿಸ್ತಾ ಇದ್ದೀನಿ. ತಲೆಯಲ್ಲಿ ಹೊಟ್ಟಿದ್ರೆ ನಿಂಬೆಹಣ್ಣು ಆಮೇಲೆ ಈರುಳ್ಳಿ ತುಂಬಾ ಒಳ್ಳೆಯದು, ಮತ್ತು ಕೂದಲಿಗೆ ಸೂಪರಾಗಿರುತ್ತೆ ಅಂತ ಕೂಡ ನಾನು ಇದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಶೈನಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬರೀ ಹಾಗೆ ಮೆಹಂದಿ ಹಾಕೋದ್ರಿಂದ ಈ ಥರ ಹಾಕಿ ಮೆಹಂದಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ನಾನು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು. ನೋಡಿ, ಇವಾಗ ನಾನು ಬ್ರೌನ್ ಕಲರ್ ಮೆಹಂದಿ ತೊಗೊಂಡಿದ್ದೆ. ನೀವು ಯಾವ ಬ್ರ್ಯಾಂಡ್ ಬೇಕಾದರೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಇದನ್ನು ಸೇರಿಸ್ತಾ ಇದ್ದೀನಿ. ರುಬ್ಕೊಂಡಿದ್ವಿ ಅಲ್ವಾ, ಆ ಮಿಶ್ರಣ ಸೇರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಹಾಕಿ ಏನಾದರೂ ಮೆಂತ್ಯ ಕಾಳು ನೆನೆಸಿದರೆ ಆ ನೀರನ್ನ ಈ ಟೈಮಲ್ಲಿ ಹಾಕ್ಕೊಂಬಿಡಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕೂದಲಿಗೆ ತುಂಬಾ ಒಳ್ಳೆಯದು ಅಂತ ಈ ವಿಡಿಯೋ ಮಾಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಒಂದು ಹಾಫ್ ಆನ್ ಅವರು ಅಥವಾ 1 ಅವರು ಇಟ್ಟು ನಮ್ಮ ತಲೆಗೆ ಇದನ್ನು ಹಾಕ್ಕೋಬೇಕು. ತುಂಬಾ ಒಳ್ಳೆಯದು. ಇದರಲ್ಲಿ ಈರುಳ್ಳಿ, ಮೆಂತ್ಯ, ಕರಿಬೇವು ಇರೋದ್ರಿಂದ, ಆಮೇಲೆ ನಿಂಬೆಹಣ್ಣು ಕೂಡ ಇದೆ. ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಕೂದಲು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಉದುರೋದು ಕೂಡ ನಿಲ್ಲುತ್ತೆ. ನೋಡಿ, ನಿಮ್ಮ ತಲೆಯಲ್ಲಿ ಹೊಟ್ಟಾಗಿದ್ರೂ ಕೂಡ ಹೊರಟೋಗುತ್ತೆ, ಕಲರ್ ಕೂಡ ಸೂಪರಾಗಿ ಬರುತ್ತೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends, bye ಎಲ್ಲರಿಗೂ.